ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ TET booklet ಯಾವ ರೀತಿಯಾಗಿರ್ತದೆ, ಯಾಕಂತಂದರೆ ಇಲ್ಲಿ ಸುಮಾರಷ್ಟು ನೀವು ನೋಡ್ಬೋದು, ಪೇಪರ್ 1, ಪೇಪರ್ 2ದಲ್ಲಿ ಲ್ಯಾಂಗ್ವೇಜ್ಗಳನ್ನು ಕೊಟ್ಟಿದ್ದಾರೆ. ಲ್ಯಾಂಗ್ವೇಜ್ ಕನ್ನಡ, ಇಂಗ್ಲೀಷ್, ಉರ್ದು, ತಮಿಳ್, ತೆಲುಗು, ಮರಾಠಿ, ಹಿಂದಿ, ಸಂಸ್ಕೃತ, ಸುಮಾರು 16 ಲ್ಯಾಂಗ್ವೇಜ್ಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಯಾವ ಲ್ಯಾಂಗ್ವೇಜನ್ನು ಆಯ್ಕೆ ಮಾಡ್ಕೋಬೇಕು ಪೇಪರ್ 1ಗೆ, ಪೇಪರ್ 2ಗೆ ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಹೀಗಾಗಿ ಈ ಬುಕ್ಲೆಟ್ ಯಾರು ಫಸ್ಟ್ ಅಟೆಂಪ್ಟ್ ಎಕ್ಸಾಮನ್ನು TET ಬರೀತಿರ್ತಾರೆ, ಅವ್ರು ಸ್ವಲ್ಪ ಕನ್ಫ್ಯೂಷನ್ ಇರ್ತದೆ. ಹೀಗಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು TET ಗುಂಪನ್ನು ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಪೇಪರ್ 1 ಮತ್ತು ಪೇಪರ್ 2 ಎರಡೂ ಬುಕ್ಲೆಟ್ಗಳು ನನ್ನ ಹತ್ರ ಇದೆ. ಇದರಲ್ಲಿ ವಿಶೇಷವಾಗಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ನೋಡ್ಬೋದು ನೀವು, ಲ್ಯಾಂಗ್ವೇಜ್ 1, ಲ್ಯಾಂಗ್ವೇಜ್ 2 ಇರ್ತದೆ. ನೆಕ್ಸ್ಟು ಕನ್ನಡ, ಚೈಲ್ಡ್ ಡೆವಲಪ್ಮೆಂಟು ಮತ್ತು ಚೈಲ್ಡ್ ಡೆವಲಪ್ಮೆಂಟ್ ಇರ್ತದೆ ಮತ್ತು ಮ್ಯಾಥಮೆಟಿಕಲ್ ಸೈನ್ಸ್ ಬುಕ್ಲೆಟ್ ಅಂತ ಇದೆ. ಇಲ್ಲಿ ಕನ್ನಡ ಮತ್ತು English medium question paper booklet ಒಂದೇ ಇರ್ತದೆ, ಸಪ್ರೇಟಾಗಿ ಕೊಡೋದಿಲ್ಲ. ಇಲ್ಲಿ ಕನ್ನಡ ಇದೆ, ಇಲ್ಲಿ ಇಂಗ್ಲೀಷ್ ಇದೆ, ಕನ್ನಡ ಇದೆ, ಇಂಗ್ಲೀಷ್ ಇದೆ. ಓಕೆ, ಅಂದರೆ ಬುಕ್ಲೆಟ್ ಒಂದೇ ಇರ್ತದೆ. ಯಾವುದೇ ರೀತಿಯಾಗಿ ಇಂಗ್ಲೀಷ್ ಮೀಡಿಯಮ್ದವರಿಗೆ ಮತ್ತು ಕನ್ನಡ ಮೀಡಿಯಮ್ದವರಿಗೆ ಸಪ್ರೇಟ್ ಬುಕ್ಲೆಟ್ ಇರೋದಿಲ್ಲ. ಇನ್ನು ಮತ್ತೇನು ಅಂತಂದರೆ, ನೀವು ಯಾವಾಗ ಬುಕ್ಲೆಟನ್ನು ಓಪನ್ ಮಾಡ್ತೀರಾ, ಈಗ ನಾನು ಒಂದು ಬುಕ್ಲೆಟನ್ನು ಓಪನ್ ಮಾಡಿ ತೋರಿಸ್ತೆ. ಇಲ್ಲೇನು ಬರ್ತದೆ, ಇಲ್ಲಿ ಪಾರ್ಟ್ 1 ಭಾಷೆ 1 ಕನ್ನಡ ಅಂತ ಪೇಪರ್ ಸ್ಟಾರ್ಟ್ ಆಗುತ್ತೆ. ಓಕೆ, ಇದು ನೆನಪಿಡಲಿ. ನೆಕ್ಸ್ಟ್ ನೀವು ಮತ್ತೆ ಹಾಗೆ ಮುಂದೆ ತೆಗಿತಾ ಹೋದಂತೆ ಎಲ್ಲ ಭಾಷೆಯ ಒಂದು ಪ್ರಶ್ನೆ ಪತ್ರಿಕೆಗಳು ಸಿಗ್ತಾ ಹೋಗುತ್ತೆ. ಓಕೆ, ಇದು ಕನ್ನಡ ಆಯಿತು, ಇಂಗ್ಲೀಷ್ ಆಯಿತು, ಇಲ್ಲಿ ಉರ್ದು ಇರ್ತದೆ, ಸಂಸ್ಕೃತ ಇರ್ತದೆ. ಎಲ್ಲ ಆದ ತಕ್ಷಣ ಮತ್ತೆ ನಮಗೆ ಏನಾಗುತ್ತೆ, ಕನ್ನಡ ಒಂದು ಕ್ವಶನ್ ಪೇಪರ್ ಬರುತ್ತೆ. ಏನಂದರೆ ಪಾರ್ಟ್ 2 ಭಾಷೆ 2 ಕನ್ನಡ ಅಂತ ಬರುತ್ತೆ. ಹೀಗಿರುವಾಗ ನಾವೇನು ಮಾಡಬೇಕು ಅಂತಂದರೆ, ನಾವು ಆನ್ಲೈನ್ ಅರ್ಜಿ ಹಾಕುವಾಗ ಯಾವುದನ್ನು ಪೇಪರ್ 1 ಲ್ಯಾಂಗ್ವೇಜ್ 1 ಅಂತ ತಗೊಂಡಿರ್ತೀವೋ ಅದನ್ನು ಮಾತ್ರ ಅಟೆಂಡ್ ಮಾಡಬೇಕಾಗತ್ತೆ. ಹೀಗಾಗಿ ಕನ್ನಡ ಯಾರು ಲ್ಯಾಂಗ್ವೇಜ್ 1ನ್ನು ಅಟೆಂಡ್ ಮಾಡಿರ್ತಾರೋ ಅವರು ಈ ಪತ್ರಿಕೆಯನ್ನು ಬರೀಬೇಕು. ಯಾರು ಕನ್ನಡವನ್ನು ಲ್ಯಾಂಗ್ವೇಜ್ 2ದಲ್ಲಿ ಇಟ್ಕೊಂಡಿರ್ತಾರೋ, ಇಲ್ಲಿ ನೋಡ್ಬೋದು, ಇಲ್ಲಿ ಲ್ಯಾಂಗ್ವೇಜ್ 2ದಲ್ಲಿ ಯಾರು ಕನ್ನಡವನ್ನು ಇಟ್ಕೊಂಡಿರ್ತಾರೋ ಅವರು ಈ ಪತ್ರಿಕೆಯನ್ನು ಭಾಷೆ 2 ಅನ್ನುವಂಥ ಕನ್ನಡ ಪತ್ರಿಕೆಯನ್ನು ಬರೀಬೇಕಾಗುತ್ತೆ. ಭಾಳಷ್ಟು ಜನರು ಕನ್ಫ್ಯೂಷನ್ ಆಗ್ತಾರೆ. ಯಾಕಂತಂದರೆ ಫಸ್ಟ್ ಎಕ್ಸಾಮ್ ಬರೆಯೋರು ಏನು ಮಾಡ್ತಾರೆ, ಸಡನ್ನಾಗಿ ಕ್ವಶನ್ ಪೇಪರ್ ಓಪನ್ ಮಾಡಿದ ತಕ್ಷಣವೇ ಕನ್ನಡ ಬರುತ್ತೆ, ಮೇಲ್ಗಡೆ ಭಾಗವನ್ನು ನೋಡೋದಿಲ್ಲ, ಡೈರೆಕ್ಟಾಗಿ ಕನ್ನಡ ಪ್ರಶ್ನೆಯನ್ನು ಸಾಲ್ವ್ ಮಾಡ್ತಾ ಹೋಗ್ತಾರೆ. ಓಕೆ, ಇದು ಒಂದು ನೀವು ಸ್ಪಷ್ಟವಾಗಿ ಗಮನದಲ್ಲಿಟ್ಕೋಬೇಕು. ಭಾಷೆ, ನಾವು ಯಾವ ಭಾಷೆಯನ್ನು ಬರಿತಾ ಇದ್ವಿ ಅನ್ನೋದು ನಿಮಗೆ ಗೊತ್ತಿರಬೇಕು. ನಾವು ಯಾವ ಭಾಷೆಯನ್ನು ಪರೀಕ್ಷೆಯಲ್ಲಿ ತಗೊಂಡಿದ್ದೀವಿ ಅನ್ನೋದನ್ನು ಸಹಿತ ನೀವು ಸ್ಪಷ್ಟವಾಗಿ ಗಮನದಲ್ಲಿ ಇಟ್ಕೋಬೇಕು. ಇನ್ನು ಎರಡನೇದು ಏನು ಅಂತಂದರೆ, ನೀವು ಯಾವಾಗ ಈ ಪ್ರಶ್ನೆ ಪತ್ರಿಕೆಯನ್ನು ಓಪನ್ ಮಾಡ್ತೀರಾ, ಪೇಪರ್ 1 ಸುಮ್ಮನೆ ಬರೆದು ಹಾಕಿಬಿಡ್ತೀರಿ. ಓಕೆ, ನಿಮಗೆ ಬರುವಂಥ ಪ್ರಶ್ನೆಗಳನ್ನು ಬರೀತೀರಿ. ನೆಕ್ಸ್ಟ್ ಬರುವಂಥದ್ದು ಇಂಗ್ಲೀಷ್ ಪತ್ರಿಕೆ ಬರುತ್ತೆ. ಓಕೆ, ಇಲ್ಲಿಯೂ ಸಹಿತ ಹಾಗೆ ಲ್ಯಾಂಗ್ವೇಜ್ 1 ಇಂಗ್ಲೀಷ್, ಇದು ಯಾರು ಭಾಷೆ 1 ಲ್ಯಾಂಗ್ವೇಜ್ ಇಂಗ್ಲೀಷನ್ನು ತೊಗೊಂಡಿರ್ತಾರೋ ಅವರು ಮಾತ್ರ ಬರೆಯುವಂಥದ್ದು. ಓಕೆ, ಇಲ್ಲೇನಾಗುತ್ತೆ, ಸಾಮಾನ್ಯವಾಗಿ ಕನ್ನಡ ಮಾಧ್ಯಮ ಮಕ್ಕಳು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡವನ್ನು ತೊಗೊಂಡಿರ್ತಾರೆ, ಈ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತಾರೆ. ಸಾಲ್ವ್ ಮಾಡಿದ ನಂತರ ತಕ್ಷಣ ಏನು ಮಾಡಿಬಿಡ್ತಾರೆ, ಇಂಗ್ಲೀಷ್ ಪತ್ರಿಕೆಯನ್ನು ಸಾಲ್ವ್ ಮಾಡ್ಲಿಕ್ಕೆ ಹೋಗ್ಬಿಡ್ತಾರೆ. ಓಕೆ, ಇದನ್ನು ಮಾಡುವಂಗಿಲ್ಲ. ಯಾಕಂತಂದರೆ ಇದು ಯಾರು ಲ್ಯಾಂಗ್ವೇಜ್ 1 ಫಸ್ಟ್ ಭಾಷೆ ಇಂಗ್ಲೀಷ್ ಅಂತ ತೊಗೊಂಡಿರ್ತಾರೋ ಅವರು. ಈ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಏನು ಮಾಡಬೇಕು, ಯಾರು ಲ್ಯಾಂಗ್ವೇಜ್ ಫಸ್ಟ್ ಕನ್ನಡ ತೊಗೊಂಡಿರ್ತಾರೋ ಅವರು ಈ ಪತ್ರಿಕೆಯನ್ನು ಬರೆದ ನಂತರ ಈ ಪತ್ರಿಕೆಯನ್ನು ಬರೆಯುವಂಗಿಲ್ಲ, ಇದು ಲ್ಯಾಂಗ್ವೇಜನ್ನು ಬರೆಯುವಂಗಿಲ್ಲ. ನೀವೇನು ಮಾಡಬೇಕು, ಇಲ್ಲಿ ನೆಕ್ಸ್ಟ್ ಬರುವಂಥ ಇಂಗ್ಲೀಷ್ ಲ್ಯಾಂಗ್ವೇಜನ್ನು ಬರೀಬೇಕಾಗತ್ತೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಪಾರ್ಟ್ ಬಿ ಲ್ಯಾಂಗ್ವೇಜ್ 2. ಯಾರು ಲ್ಯಾಂಗ್ವೇಜ್ 2 ಇಂಗ್ಲೀಷ್ ಅಂತ ತೊಗೊಂಡಿರ್ತಾರೆ ಅವ್ರು ಬರೀಬೇಕಂದ್ರೆ ಆಲ್ಮೋಸ್ಟ್ ಅಲ್ಲಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಏನು ಮಾಡಿರ್ತಾರೆ, ಪ್ರಥಮ ಭಾಷೆ ಕನ್ನಡ ತೊಗೊಂಡಿರ್ತಾರೆ. ಅವರು ಇಲ್ಲಿ ಫಸ್ಟ್ ಏನು ಕೊಟ್ಟಿದ್ದಾರಲ್ಲ ಅದನ್ನು ಬರೀಬೇಕು, ಕನ್ನಡವನ್ನು ಬರೀಬೇಕು. ಓಕೆ, ಈ ಕನ್ನಡವನ್ನು ಬರೀಬೇಕು. ನೆಕ್ಸ್ಟ್ ಎಲ್ಲ ಲ್ಯಾಂಗ್ವೇಜ್ಗಳು ಫಸ್ಟ್ ಫಸ್ಟ್ ಲ್ಯಾಂಗ್ವೇಜ್ಗಳು ಮುಗಿದ ನಂತರ ಯಾವಾಗ ಸೆಕೆಂಡ್ ಲ್ಯಾಂಗ್ವೇಜ್ ಸ್ಟಾರ್ಟ್ ಆಗುತ್ತೋ ಆವಾಗ ಈ ಇಂಗ್ಲೀಷನ್ನು ಬರೀಬೇಕು, ಈ ಇಂಗ್ಲೀಷ್ ಪತ್ರಿಕೆಯನ್ನು ಬರೀಬೇಕಾಗುತ್ತೆ. ಯಾರು ಇಂಗ್ಲೀಷನ್ನು ತೊಗೊಂಡಿರ್ತಾರೆ ಫಸ್ಟ್ ಲ್ಯಾಂಗ್ವೇಜು, ಅವ್ರೇನು ಮಾಡಬೇಕು, ಈ ಇಂಗ್ಲೀಷನ್ನು ಬರೀಬೇಕಾಗುತ್ತೆ. ಓಕೆ, ಈ ಇಂಗ್ಲೀಷನ್ನು ಬರಿಬೇಕು. ನೆಕ್ಸ್ಟ್ ಕನ್ನಡವನ್ನು ಅವ್ರೇನು ಮಾಡಬೇಕು, ಹಿಂದೆ ಇರುವಂಥ ಕನ್ನಡವನ್ನು ಬರೆಯುವಂಗಿಲ್ಲ, ಇಲ್ಲಿ ಮುಂದೆ ಬರುವಂಥ ಕನ್ನಡವನ್ನು, ಈ ಕನ್ನಡವನ್ನು ಬರೀಬೇಕು. ಇಷ್ಟು ಒಂದು ಸ್ಪಷ್ಟತೆ ಇತ್ತು ಅಂತಂದರೆ ನಿಮಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಬರೋದಿಲ್ಲ. ಭಾಳಷ್ಟು ಅಭ್ಯರ್ಥಿಗಳು ಏನು ಮಾಡ್ತಾರೆ, ತಪ್ಪು ಮಾಡ್ಕೊಂಡ್ಬಿಡ್ತಾರೆ. ಕ್ವಶನ್ ಪೇಪರ್ ಬುಕ್ಲೆಟ್ ಓಪನ್ ಮಾಡಿದ ತಕ್ಷಣ ಕನ್ನಡ ಇದೆ, ಕನ್ನಡ ಬರೆದು ಹಾಕ್ತಾರೆ, ಇಂಗ್ಲೀಷ್ ಇರುತ್ತೆ, ಇಂಗ್ಲೀಷನ್ನು ಬರೆದು ಹಾಕ್ಬಿಡ್ತಾರೆ. ಓಕೆ, ಈ ರೀತಿ ಮಾಡುವಂಗಿಲ್ಲ. ಹೀಗಾಗಿ ಮೇಲ್ಗಡೆ ಇರುವಂಥ ಲ್ಯಾಂಗ್ವೇಜ್ 1, ಲ್ಯಾಂಗ್ವೇಜ್ 2 ಕರೆಕ್ಟಾಗಿ ಓದ್ಕೊಳ್ಳಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ನೀವು ಯಾವ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿದ್ದೀರಿ ಅದನ್ನು ಮಾತ್ರ ಬರೀರಿ. ಲ್ಯಾಂಗ್ವೇಜ್ 1 ಕನ್ನಡ ತೊಗೊಂಡವರು ಲ್ಯಾಂಗ್ವೇಜ್ 1 ಕನ್ನಡ ಬರೀಬೇಕು, ಲ್ಯಾಂಗ್ವೇಜ್ 2 ಇಂಗ್ಲೀಷ್ ತೊಗೊಂಡವರು ಲ್ಯಾಂಗ್ವೇಜ್ 2 ಇಂಗ್ಲೀಷನ್ನೇ ತಗೋಬೇಕು. ನೆಕ್ಸ್ಟ್ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಈಸಿಯಾಗಿದೆ. ಇಂಗ್ಲೀಷ್ ಮೀಡಿಯಮ್ದಲ್ಲಿ ಕನ್ನಡ ಮೀಡಿಯಮ್ ಎರಡೂ ಒಂದೇ ಕಡೆ ಬುಕ್ಲೆಟಲ್ಲಿ ಇರೋದ್ರಿಂದ ನೆಕ್ಸ್ಟ್ ಏನಾಗುತ್ತೆ, ನಮ್ಮ ಒಂದು ಮೆಥಡ್, ಇಂಗ್ಲೀಷ್ ಮೆಥಡ್ ಏನಾಗುತ್ತೆ, ಲ್ಯಾಂಗ್ವೇಜ್ ಇದು ನೋಡಲಿ, ಶಿಶು ವಿಜ್ಞಾನ ಕನ್ನಡ ಮೀಡಿಯಮ್ ಕ್ವಶನ್ ಪೇಪರ್ ಇಲ್ಲಿದೆ. ಓಕೆ, ಇದಾದ ನಂತರ ಇಂಗ್ಲೀಷ್ ಮೀಡಿಯಮ್ ಕ್ವಶನ್ ಪೇಪರ್ ಇಲ್ಲೇ ಇರ್ತದೆ. ಹೀಗಾಗಿ ನೀವೇನು ಮಾಡಿರಿ, ಇಂಗ್ಲೀಷ್ ಮೀಡಿಯಮ್ದವರು ಇಂಗ್ಲೀಷ್ ಮೀಡಿಯಮನ್ನು ರೆಫರ್ ಮಾಡ್ಬೋದು, ಕನ್ನಡ ಮೀಡಿಯಮ್ದವರು ಕನ್ನಡ ಮೀಡಿಯಮನ್ನು ರೆಫರ್ ಮಾಡ್ಬೋದು. ಓಕೆ, ಈ ರೀತಿಯಾಗಿ ಈ ಬುಕ್ಲೆಟ್ ಇರ್ತದೆ. ಈ ಬುಕ್ಲೆಟಲ್ಲಿ ಸಹಿತ ಆ ಕಂಡೀಷನ್ಸ್ಗಳನ್ನು ಏನೂ ಕೊಟ್ಟಿಲ್ಲ, ಜಸ್ಟ್ ನೀವು ಏನಿದೆ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಡುವಂಥ ಅಂಶಗಳನ್ನು ಕೊಟ್ಟಿದ್ದಾರೆ. ಬಾಲ್ ಪಾಯಿಂಟ್ ಪೆನ್ನನ್ನೇ ಬಳಸಿ. ಓಕೆ, ಈ ರೀತಿಯಾಗಿ ಇರುವಂಥದ್ದು. ಓಕೆ, ಇದೇನಿದೆ ಕ್ವಶನ್ ಪೇಪರ್ ಬುಕ್ಲೆಟ್ ಇದು. ಓಕೆ, ಇದ್ರ ಏನಿದೆ ಫಸ್ಟ್ ಅಟೆಂಪ್ಟ್ ಮಾಡುವಂಥವ್ರಿಗೆ ಇದು ಗಮನದಲ್ಲಿ ಇರಲೇಬೇಕು. ದಪ್ಪ ಬುಕ್ಲೆಟ್ ಇದೆ ನೋಡಿ, ಭಾಳಷ್ಟು ದಪ್ಪ ಬುಕ್ಲೆಟ್ ಇರುವಂಥದ್ದು. Okay, thank you.